ಅಲ್ಲ, ಮ್ಯಾಲ ನಾನು ಮ್ಯಾಲ ಮತ್ತು ಅದು ನಂಗೇನು ಗೊತ್ತಾಗ್ಬೇಕು.
ಓ ಸೋನಿ.
ಅದೇ ಹಂಗೆ ಇದಾತು ಕುಂಟ್ಲತ್ತಿತ್ತಲ್ಲ ಅದು. ಫ್ರೆಂಡ್ಸ್ ನಮಸ್ಕಾರ ರೀ, ಎಲ್ಲರೂ ಹೆಂಗದ್ರಿ? ಆರಾಮಿದ್ದೀರ ಅನ್ಕೋತ ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಸೊ ಇದು ಮಾಡಿ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ, ನಾ ಸ್ವಲ್ಪ ಕಣಕಿ ತೆಗಿಲಿತೀನಿ ರೀ ದನಗಳಿಗೆ. ಇಲ್ಲಿ ನೋಡ್ರಿ, ತೆಗ್ದೀನಿ ಆಲ್ರೆಡಿ, ಸತ್ತು ತೆಗ್ದೀನಿ. ಇಟ್ಟು ಮುಚ್ಬೇಕ್ರಿ, ಇಟ್ಟು ಗೊಳೆ ಮಾಡಿ ಮುಚ್ಬೇಕ್ರಿ. ಇವತ್ತಿನ ಬ್ಲಾಗ್ದಾಗ ಏನು ನಡೀತಾ ಏನಿಲ್ಲ ಹಾಂ ನೋಡೋಣ ರೀ. ವಿಶೇಷ ಹೊಸ ಬ್ಲಾಗ್ ರೀ. ಎಲ್ಲ ಗೋಳೆ ಮಾಡೀನಿ ರೀ. ಇದು ಆಲ್ರೆಡಿ ಸದ್ನ ತೊಗೊಂಡು ಹೋಗಿನಿ ಸದ್ನ. ಇದು ರೀ ಕಣಕಿ ರೀ. ಇದಿಟ್ಟು ಹಚ್ಚನ್ರಿ ಸದ್ದ. ಅವರು ಮನ್ಯಾಗ ರೀ. ಮನ್ಯಾಗ ಏನು ಮಾಡ್ಲತ್ತಾನ ಸ್ವಲ್ಪ ನಾನು ಇದಕ್ಕೆ ಹೋಗಿ ಬರ್ಬೇಕು ರೀ. ಜರ ಮೇಣ ತೊಗೊಂಬರ್ಬೇಕು ರೀ. ಸಿಕ್ತಂದ್ರೆ ತೊಗೊಂಬರ್ತೇನೆ ರೀ, ಸಿಗಲಿಲ್ಲ ಊರಾಗ ಹೋಗಿ ಬರ್ಬೇಕು ನಾನು. ಹೋಗಿ ಬಂದು ಮೇಣ ತೊಗೊಂಬರ್ಬೇಕು. ಸಿಗಲಿಲ್ಲ ಅಂದ್ರೆ ಇಲ್ರಿ, ಸಿಕ್ತಂದ್ರೆ ತೊಗೊಂಬರ್ತೀನಿ ರೀ. ತೊಗೊಂಬರ್ತಾರೆ ರೀ, ಅದಕ್ಕೆ ತೊಗೊಂಬರ್ತಾರೆ. ನಾನು ಈ ಎಲ್ಲ ಮುಚ್ಚಲತ್ತೀನಿ ರೀ ಅದು, ಯಾಕಂದ್ರೆ ಮಳೆ ಹೊಂಟದಲ್ಲ ರೀ, ಅದಕ್ಕೆ ಮಧ್ಯಾಹ್ನ ಮಳೆ ಹೊಂಟದ ರೀ. ನಾನು ಹೋಗಿ ತೊಗೊಂಬರ್ತೀನಿ ರೀ. ನೋಡೋಣ ರೀ. ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು 12 ಆಗ್ಯದ ಟೈಮ್ ರೀ. ಈಗ ಹೋಗಿ ತೊಗೊಂಬರ್ತೀನಿ ನಾನು, ರೊಕ್ಕ ಸಿಗೋದಕ್ಕೆ ಹೋಗಿ ತೊಗೊಂಬರ್ತೀನಿ ರೀ. ಬರ್ರಿ, ತೆಗೆದೀನಿ. ಈಗ ಕತ್ತರಿಸ್ಬೇಕು ರೀ ಇದು. ಕತ್ತರಿಸ್ಬೇಕು ಸ್ವಲ್ಪ. ಮಧ್ಯಾಹ್ನಿಗೆ ಮಾಡಾಗದಂಗೆ ಸ್ವಲ್ಪ ಹನಿ ಬಿದ್ದ ಬಂದಂಗೆ ಆಲತ್ತ ರೀ. ಈಗ ಆಲ್ರೆಡಿ ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗ್ಯದ ರೀ. ಇಟ್ಟು ತೆಗ್ದೇನಿ ರೀ. ಯಾಕೆ ಮಾಡ ಮಳೆ ಜಜರ ಹೊಂಟದ್ರಿ, ಹನಿ ಹನಿ ಉದುರ್ಲತ್ತದ, ಹಾಗೆ ಒಳಗೆ ಬಿಸಿಲು ಬೀಳತ್ತೆ ರೀ. ಬರ್ರಿ, ಇದಕ್ಕೆ ಕತ್ತರಿಸ್ಕೆ ಊರಾಗ ಹೋಗಣ್ರಿ ನಾವು. ಊರಾಗ ಹೋಗಿ ನೋಡೋಣ ಅಲ್ಲಿ ಸಿಕ್ಕರೆ ಸಿಗ್ತಾನೆ, ಸಿಗಲಿಲ್ಲ ನೋಡೋಣ ರೀ. ಮೇಣ ತೊಗೊಂಬರ್ತೇವೆ ಸದ್ದು ಹೋಗಿ ನಾವು ಭೀ ನೋಡೋಣ. ಸಿಕ್ಕು ಅಂದ್ರೆ ತೊಗೊಂಬರ್ತೀನಿ, ಸಿಗಲೇ ಇಲ್ಲ ರೀ. ಮತ್ತು ನಿಮಗೆ ತರ್ತೀನಂತ ನಾ ಹೇಳ್ಬೇಕು, ಅವು ಸೋಗ್ಲಿಕ್ಕಿಲ್ಲ ನೋಡಿ.
ಸೋನಿ
ಮ್ಯಾಲೆ ಪತ್ರ ಮೇಲೆ ಹ್ಯಾಂಗೆ ಮಾಡೋದು, ಮ್ಯಾಲೆ ಹೋಗ್ಯದ ರೀ ಸೋನಿ. ಬ್ಯಾಂಕ್ನ ರೊಕ್ಕ ಹೊಂಟಾವ.
ನಾ ಮೇಣ ತಿತ್ತಿನ ಉಣಂಗಾಗ್ಯದ ಯಾಕೆ ನೋಡ.
ಹ್ಞೂ ತಿನ್ಸಿನ್ ರೀ. ಎಷ್ಟು 4 ಕಿಲೋ?
ಆ ಕಿಲೋ ಬೇಡವಾ, ಅರ್ಧ ಕಿಲೋ ತಂದ.
ಹ್ಞೂ, ಅರ್ಧ ಕಿಲೋನೇ.
ನೀನು ಉಣಲ್ಲ ನೀ ಮತ್ತೆ ಲೈಟ್ ಹೋಗ್ಯಾವ ಮತ್ತ.
ಲೈಟ್ ಹೋಗ್ಯಾವ. ಗಾಡಿ ಚಾವಿ ಇಲ್ಲ ಇಲ್ಲ ಅದ. ಗಪ್ರಿ ಓ ಗಪ್ರಿ.
ಇಲ್ಲಿ ನೋಡ್ರಿ, ಹೊಂಟಾರ ನೋಡ್ರಿ ಇವಾಗ ಗಾಡಿ ಚಾಲು ಮಾಡಿ. ಬೆಕ್ ಮ್ಯಾಲತ್ತು ಇದು ಅಮ್ಮ ಅಲ್ಲೆಲ್ಲೋ ಲಕ್ಷ್ಮೀ ಗುಡ್ಬಲ್ ಸಿಗ್ತಾವ ಅಂತ ಹೇಳ್ಯಾರ ನೋಡು. ಹೊಂಟ್ರ ನೋಡ್ರಿ. ಅವಕಾಶ ಹೋಗು, ರಾಡಿ ಆಗಿರ್ತದ.
ಹೌದ್ರಿ.
ಅಲ್ಲ, ಮ್ಯಾಲ ನಾನು ಮ್ಯಾಲ ಮತ್ತು ಅದು ನಂಗೇನು ಗೊತ್ತಾಗ್ಬೇಕು.
ಓ ಸೋನಿ.
ಅದೇ ಹಂಗೆ ಇದಾತು ಕುಂಟ್ಲತ್ತಿತ್ತಲ್ಲ ಅದು.
ಸಾದ್ ಹಳ್ಳೋಗತ್ತಳ ಅದಕ್ಕೆ ನೋಡಿ.
ಅದು ತಳಗ ಇದು ಪೂರ ಸಿಳ್ಕಿ ಬಿಟ್ಟದ ನೋಡು.
ಇಲ್ಲ, ಮ್ಯಾಲೆ ಉಗುರು ಬಲ್ಲೆ ಇದು ಆಗ್ಯದ.
ಅದು ನಂಗೇನು ಗೊತ್ತು, ನಾ ಇದು ಮಾಡ್ತಿತ್ತಿಲ್ಲ, ನೀ ನೋಡ್ಬೇಕಲ್ಲಿಕಂದ್ರ.
ಅದು ನಾವ್ ಅಲ್ಲಿ ಹೋಗಿ ನಿಂದ್ರ ತಳಗ ಬಂದದ ಅದು.
ಮತ್ತೆ ಅದು ತಳಗ ತಳಗ ನೋಡು, ತಳಗ ಸುಳ್ಕಿ ಬಿಟ್ಟದ ಏನಾದ್ರದು.
ಇಲ್ಲ, ನಡ್ಲಿಗಿತ್ತು ಮ್ಯಾಲೆ ಇದು ಆಗ್ಯದ.
ಮ್ಯಾಲದ ತಳಗೆ ಸುಳ್ಕಿ ಬಿಟ್ಟಿರ್ತದ ಅದು.
ಪಾಪ.
ಬಾ ಬಾ, ಏ ಬಾ ಸುನಿ. ತಳಗ ಹಚ್ಚ ಜರ.
19 ವರ್ಷ.
ತಳಗ ತಳಗ ಸುಳ್ಕಿ ಬಿಟ್ಟ.
ಓ ಬಾ ಸೋನಿ. ಓ.
ತ್ರಾಸ ಆಗ್ತದೆ ಸದ ಅದಕ್ಕೆ.
ಓ ಸೋನಿಗಿ.
ಅರ್ಶಿಣ ಕಮ್ಮಗಲ್ಲ ಅದು.
ಅದು ಕಾಂಕ್ ಅಂದಕಳ ಗೊತ್ತಾಯ್ತು ನನಗೆ ಹೈದದ ಅಂತೇಳಿ.
ನಾ ಕ್ವಾಂಕಲ್ಲ ಮತ್ತು ಗಾಡಿ ಬುಡಕ್ಕೆ ಗೊತ್ತಾಗಲ್ಲ. ಇದು ಅದ ಅಂದ್ರೆ ಭೀ ನೀ ನೋಡಿ ನಾ ಏನು ಮಾಡ್ಲದಕ್ಕೆ ನಾನು ಗೊತ್ತಾ?
ಇದು ಬಾ ಸೋನಿ.
ನಾ ಕೇಳಿಸಿಲ್ಲ, ನನಗೆ ಕೇಳಿಸಿದ್ರೆ ನಾ ಇದು ಮಾಡವ. ಹಾಂ.
ಇಲ್ಲ ಇಲ್ಲ, ಉಗುರೇ ಇದು ಆಗ್ಯದ ಅದಕ್ಕೆ ಪಾಪ.
ಓವರ್ ಹೋಗಿದ್ದಾಳೆ.
ಬಿಡು ಬಿಡು ಬಿಡು. ದಮಿಡಿ ಸೋನಿ, ದಮಿಡಿ.
ಅದಕ್ಕೆ ಅಳ್ತಾಳ ಪಾಪ.
ಅದಕ್ಕೆ ನಾನು ನೋಡಿಲ್ರಿ ಫ್ರೆಂಡ್ಸ್, ಅದು ಒಳಗೆ ದಿನ ಬರ್ತಿತ್ರಿ ಅದು, ಅಲ್ಲೇ ಬರ್ತಿತ್ರಿ. ಅದೇನೋ ಮನ್ಯಾಗ ಇತ್ತಲ್ರಿ, ಮನ್ಯಾಗೆ ಬರ್ತಿತ್ತದು. ನಾನು ಅದಕ್ಕೆ ನೋಡ್ಲಿಲ್ರಿ. ಇತ್ತತ್ ಮುಂದೆ ಅದು ಬುಡಕ್ಕೆ ಅವ್ರ ಸಂಗಡ ನಮ್ಮ ಸಂಗಟ ಬಂದ್ರಲ್ಲಿ ಸನ್ಯಾಕ್ರಿ ಬರ್ನ ಅದು ಸಂಗಡ ಬಂದ್ರೆ ಬುಡಕ್ಕೆ ನೋಡಿಲ್ರಿ ನಾನು. ಆ ಬುಡಕ್ಕೆ ನೋಡಾರ ಬಿಟ್ಟಕ್ಕೆ ಅದು ಪೂರ್ತಿ ಬಂದ್ಕೆ ಸಿಕ್ಕೊಂಡ್ ಬಿದ್ದದ ಬರ್ರಿ. ಅದು ನನಗೆ ಗೊತ್ತಾಗಿತ್ತಂದ್ರೆ ಬುಡಕ್ಕೆ ಸಿಕ್ಕಿತ್ತಂದ್ರೆ ನಾನು ನೋಡ್ತಿದ್ದೆ ನಾನು. ಆದ್ರೆ ಅದು ನನಗೆ ಫೋನ್ ಆಗಿಲ್ರಿ. ಅದ್ರ ಸಲಿಂದ ಅದು ಕಾಲ ಮೇಲೆ ಇದ್ರ ಚಂದ ರೀ. ನಮ್ಮ ರಾಧು ಅತ್ತೆ ಅಳತ್ತಾಳ್ರಿ ಆ ವಯಸ್ಸುಗಳಿಗೆ ರೀ. ಅದು ನೋಡಿಲ್ಲ ಬರ್ರಿ, ನಾನು ನೋಡಿದ್ರ ನಾ ಇದು ಮಾಡ್ತಿದ್ದಿಲ್ಲ. ಅದು ಬುಡಕ್ಕೆ ಬಂದಿದ್ದು ನನ್ಗೆ ಗೊತ್ತೇ ಇಲ್ರಿ ಅದು ರೀ. ಪೂರಾ ಅದ್ರ ಶಿಳ್ಕಿ ಪೂರಾ ಶಿಳ್ಕಿ ಮಗ್ಗಲಕ್ಕೆ ಸುಳ್ಕಿ ಬಿಟ್ಟಪ್ಲೆ ಆಗ್ಯದ್ರಿ ಅದು. ಗಾಯ ಆಗ್ಯದ, ಬಕ್ಕುಳ್ ಗಾಯ ಆಗ್ಯದ್ರಿ ಅದಕ್ಕೆ. ಇಲ್ಲಿ ಎಲ್ಲಿ ಹಾಕ್ಯಾರ ಏನ್ರಿ ಮೇಣದ ದುಕಾನ್ ರೀ. ಮೇಣದ ದುಕಾನ್ ಅಂತಂದ ಇಲ್ಲಿ ಗುಡಿ ಅದಲ್ರಿ, ಗುಡಿ ಮಗಲಾಗ ಹಾಕ್ಯಾರ ಅಂತಂದ. ಗೊತ್ತಿಲ್ರಿ. ಏ ಹೋಗಲ್ರಿ ನಾನು. ಇಲ್ಲಿ ಎಲ್ಲಿ ಹಾಕ್ಯಾರ ಏನ್ ಗೊತ್ತಿಲ್ರಿ. ಹುಡುಕ್ಯಾಡ್ಲತ್ತೀನಿ ಅದಲ್ರಿ, ಸಿಗಲ್ಲ ಅದು ಬರ್ರಿ.
ಹುಡುಕ್ಯಾಡಿ ಮತ್ತೆ ಸಿಗುತ್ತೆ ನಿಮಗೆ ಫ್ರೆಂಡ್ಸ್. ನೋಡ್ರಿ, ಒಟ್ಟು ಸಿಗಲಿಲ್ಲ ರೀ ನನಗೆ, ಮೇಣ ಸಿಗಲಿಲ್ಲ. ಬ್ರೆಡ ತೊಗೊಂಡು ನೋಡ್ರಿ, ಚಾದಾಗ ತಿರ್ಲಕ್ಕಾತನ್ಕೆ ಅದಕ್ಕೆ ಬ್ರೆಡ ಮತ್ತು ಪಾವ ತೊಗೊಂಟೀನಿ ರೀ. ಹುಡ್ಕ್ಯಾಡಿದ್ರೆ ಸಿಗಲಿಲ್ಲ ಒಟ್ಟು. ಯಾಕಂದ್ರೆ ಇಲ್ಲಿ ಸಿಟ್ಯಾಗ ಸಿಗೋದೇ ಭಾಳ ಅಂದ್ರೆ ಮೇಣ ಒಂದೇ ತೋಲಿ ಇರ್ತಾವೆ ರೀ ಅವು. ಅಲ್ಲಿ ಹೋಗಿ ಕೇಳಿದ್ರೆ ನಾನು ಇಲ್ಲ ಅಂತಂದ್ರೆ ಮುಂಜಾನೆ ಇದ್ದು ಈಗ ಇಲ್ಲ ತಂದ್ರೆ ಈಗ ನಾ ಬಂದಿದ್ದು ಈಗ ಮಧ್ಯಾಹ್ನ ಈಗ ರೀ. ಎಷ್ಟಕ್ಕಂದ್ರೆ 2ಕ್ಕದು, ಹಾಂ 1ಕ್ಕೆ ಅಲ್ಲಿದು ಆಗಳಿತ್ತು, 1ಕ್ಕೆ ಬಂದೀನಿ ರೀ. ಈಗ ಟೈಮ್ 2 ಆಗ್ಯದ ರೀ. ಅದಕ್ಕೆ ಇಲ್ಲ ಅಂತಂದ್ರೆ ಮಧ್ಯಾಹ್ನ ಆಗಿರಲ್ಲ, ಮುಂಜಾನೆ ಇರ್ತಾವೆ ಬರ್ರಿ, ನಾಳೆ ಅವತ್ತು ಬರ್ರಿ ಅಂತಂದ್ರೆ. ಅದಕ್ಕೆ ಸುಮ್ಮನೆ ಖಾಲಿ ಯಾಕೆ ಹೋಗೋದಕ್ಕೆ ಪಾವ ಮತ್ತು ಆಮ್ಯಾಗ ಬ್ರೆಡ ಎರಡು ತೊಗೊಂಡು ನಡ್ದೀನಿ ರೀ ಚಿಕ್ಕೋಳಿಗೆ. ಅಲ್ಲಿ ಕೇಳಿದ್ರೆ ನಾ ಎಲ್ಲ ಕಡೆ ಹುಡ್ಕಾಡಿದ್ರಿ ಸಿಗಲಿಲ್ಲ. ಮತ್ತು ನಿಮ್ಗೆ ನೋಡೋಣ, ಅಲ್ಲಿ ಹೋಗೋಣ, ಸಿಗ್ತೇನೆ ರೀ ಮತ್ತೆ ನಿಮ್ಗೆ. ಈಗ ಮತ್ತು ನೋಡ್ಬೇಕ್ರಿ, ಹೋಗೋದು ಏನಾಗ್ತದೆ ಏನಿಲ್ಲ ಗೊತ್ತಿಲ್ಲ ರೀ. ಎಷ್ಟು ತೊಗೊಂಡಿನಿ ಮತ್ತು ಸದ್ಯಕ್ಕೆ ಸಿಗಲಿಲ್ಲ ರೀ ನನಗೆ. ಅದಕ್ಕೆ ನೋಡ್ಕೊಂಡ್ಕೆ ಹೋಗ್ಬೇಕ್ರಿ. ಈ ಸದ್ಯ ಹೊಂಟೀನಿ ರೀ ನಾನು. ನೋಡ್ಬೇಕ್ರಿ ಏನಾಗ್ತದೆ ಏನಿಲ್ಲ. ಟೈಮು ಮತ್ತು ಬಂದು 2 ತಾಸು ಐತ್ರಿ ನಾ ಇಲ್ಲಿ, ಸಿಗಲಿಲ್ಲ. ಹಂಗಾಗಿ ಹೊಂಟೀನಿ ನೋಡ್ರಿ ಇವತ್ತು ನಾನು. ಸಿಗಲಿಲ್ಲ ರೀ. ಅದಕ್ಕಾಗಿ ನಾನು ಮತ್ತೆ ಹೊಳ್ಳಿ ಎಲ್ಲ ಕಡೆ ಹುಡ್ಕ್ಯಾಡೀನಿ ರೀ, ಹುಡ್ಕ್ಯಾಡಿದ್ರೆ ಭೀ ಸಿಗಲಿಲ್ಲ. ಇದೇ ನೋಡೋಣ ಚಿಕ್ಕೋಳಿ ಇವೇ ತಿಂತಾವಂತಕ್ಕೆ ಸ್ವಲ್ಪ ರಾಬು ಚಿಕನ್ ರೈಸ್ ಬಿಡೇಳ್ರಿ. ಆ ಚಿಕನ್ ರೈಸ್ ಬಿಡಿಸ್ಲೇದು ಚಿಕನ್ ರೈಸ್ ತೊಗೊಂತೀನಿ ರೀ. ಮತ್ತು ಸ್ವಲ್ಪ ಎಗ್ ರೈಸ್ ತೊಗೊಂತೀನಿ. ಅಚಾನಕ್ ಸಿಗಲಿಲ್ಲ ಅಂದ್ರೆ, ಮೇಣ ಸಿಗಲಿಲ್ಲ ಅಂದ್ರೆ ಚಿಕನ್ ರೈಸ್ ತೊಗೊಂಬ ಅಂತಂದರು. ಅದಕ್ಕೆ ಮೇಣ ಸಿಗಲಿಲ್ಲ ರೀ. ಬರೀ ಪಾವ ಮತ್ತು ಚಿಕನ್ ರೈಸ ಮತ್ತು ಸ್ವಲ್ಪ ಎಗ್ ರೈಸ್ ರೀ. ಒಂದು ಒಂದು ಪ್ಲೇಟ್ ಒಂದು ಪ್ಲೇಟ್ ತೊಗೊಂಟೇನಿ ರೀ ತಿಂತಾರ ಅದಕ್ಕೆ ರೀ. ಬರ್ರಿ ಹೊಂಟೀನಿ ಸದ್ಯ. ಮುಂದೆ ತಿಲ್ಲತ್ತಾರ ನೋಡ್ರಿ, ನನಗೆ ಕೊಡ್ಲಾರ ತಿಲ್ಲದ್ರ.
ನಿನಗೆ ತಿನ್ನೋ ಅಂದಿದ್ದೆ ನಾವು, ನೀವು ಅಲ್ಲ ಅಂದಿದೆ.
ನೀ ತಿನ್ನಂದೆ ಸುಳ್ಳು ಹೇಳ್ತಾಳ್ರಿ ಆಕಿ.
ಹ್ಞೂ.
ಹ್ಞೂ ಕೇರ್ಕೋತ ಕೂತಾರ, ಏನು ಕೇರ್ಕೋತ?
ಗೋಧಿ ಅವ.
ಅದು ಅಲ್ಲಿ ಇಟ್ಕೆ ಹೊಡ್ಲಿದ್ದೇನೆ ಜಡ್ಲಿದ್ದೇನೆ.
ಮತ್ತು ಬಿಸಿ ಅದಿದ್ದು ಹೀಗೆ ತಿನ್ಬೇಕಲ್ಲ ಆತಂದ್ರ. ಹ್ಞೂ.
ರಚ್ಚ ನೋಡು.
ಹೊಡೆದೇ ಹೊಡ್ಲಿತ್ತವ ರಚ್ಚು.
ಅದನ್ನ ನೆಲಪಾಲ ರಾಚಿನ ಪಾಲ.
ಇಲ್ಲಿ ನೋಡ್ರಿ ಹೆಂಗೆ ಚೆಲ್ಲಾಳ.
ನಮ್ ಬೆಕ್ಕ ಸಾಲ್ತದ ಅದ್ರಾಗ ಈಡಾತದ.
ನೋಡ್ರಿ ಫ್ರೆಂಡ್ಸ, ಇದು ಎಟ್ಟದ ಕಚರ ರೀ ಇಲ್ಲಿ. ಇಲ್ಲಿ ಅಲ್ಲಿ ನೀರು ಆ ಕಡೆ ನೀರು ಬಂದು ಈ ಕಡೆ ನಿಂದಿರ್ತಾವ ನೋಡ್ರಿ. ಇಲ್ಲಿ ಸೋಸಿ ಹೋಗ್ತಾವ್ರಿ. ತಳದೊಂದು ಒಟ್ಟು ಹೊಲಸು ಒಂದು ಕೆತ್ಕೆ ಇಲ್ಲಿ ಹಾಕ್ಬೇಕು ನೋಡ್ರಿ. ಇದಕ್ಕೆ ತಿನ್ನಂಪರ್ತಿ ಇದೆ ರೀ. ಅಲ್ಲಿ ನೋಡ್ರಿ, ಅಲ್ಲಿ ಕಬನ ಹೋಗ್ತಾವ್ರಿ ನೀರು. ಈಗ ಅಷ್ಟು ಇದು ಕೆತ್ತಬೇಕ್ರಿ ಇದು. ಇದೇನದಲ್ರಿ ನಿಮ್ಗೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ಎಟ್ಟು ಹೊಲಸದ ನೋಡ್ರಿ ಇಲ್ಲಿ. ಇದು ಅಷ್ಟು ಕಚರ ಸದ್ದ ಬುಟ್ಟೆ ಹಾಕೊಂಡಕ್ಕೆ ಒಯ್ಬೇಕ್ರಿ ಇಲ್ಲಿ ಇದ್ರೊಳಗೆ ಹಾಕೊಂಡ್ಕೆ.
ಅಡುಗೆ ಬನ್ನಿ.
ಇಲ್ಲಿ ನೋಡ್ರಿ, ನಾನು ಸ್ವಲ್ಪ ಅದೇನು ಗೋಳೆ ಮಾಡಿದಲ್ರಿ ಕಚರ, ಅದು ಬುಟ್ಟೆ ಹಾಕ್ಲತ್ತೀನಿ ನೋಡ್ರಿ. ಅದು ಮೊದಲು ಮೊನ್ನೆ ಎಲ್ಲ ಗೋಳೆ ಮಾಡಿ ಇಲ್ಲಿ ಮಗ್ಲಕ್ಕೆ ಇದು ನೋಡ್ರಿ ಕಚರ, ಇದು ನೀರು ನಿಂತಾವ ನೋಡ್ರಿ. ಇದು ಎಲ್ಲ ತಂದು ಅದು ಸೋಸಿದೆಲ್ಲ ತಂದು ಅಲ್ಲಿ ಕೆಳಗೆ ಹಾಕೀನಿ ರೀ ಮ್ಯಾಲ. ಈಗ ಅದು ಒಣಗ್ಯದ ಒಟ್ಟು ಹಸಿದ್ದಕ್ರ ಬರಂಗಿಲ್ಲ ರೀ, ನೀರು ನೀರು ಇರ್ತಲ್ಲ ರೀ. ಈಗ ಅದು ನಾನು ಒಣಗಿತ್ತು ತುಂಬ್ಕೊಂಡು ಬುಟ್ಟ್ಯಾಗ ಒಯ್ದು ಚೆಲ್ಬೇಕಂದಿದ್ರಿ. ಅಟ್ರ ಏನೋ ಸ್ವಲ್ಪ ಹೊಲಸಿತ್ತು ರೀ ಅದ್ರೊಳಗೆ. ಎದ್ರೊಳಗೆ ಅಂದ್ರೆ ಇಲ್ಲಿ ಏನದಲ್ಲ ರೀ, ನೀರು ರೀ. ಆ ನೀರಾಗ ಏನೋ ಕಚರ ಐತ್ರಿ. ಅದಕ್ಕೆ ಅದು ಕಚರ ಮತ್ತೆ ತೆಗಿಲಿತ್ತೀನಿ ನೋಡ್ರಿ ಅದು ರೀ. ಆ ಕಣ್ಣು ಅದು ಸೋಸಿ ಒಟ್ಟು ಗಟ್ಟಿಯಾಗಿ ಕುಂದಿರ್ತದೆ ನೋಡ್ರಿ ಅಲ್ಲಿ ಅದು. ಏನು ದಿನ ಒಂದು 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ತೆಗಿಬೇಕ್ರಿ ಅದು. ಇಲ್ಲಿಗಂದ್ರೆ ಒಟ್ಟು ಕಡೆ ಹುಳ ಹತ್ತವ್ರಿ ಅದಕ್ಕೆ. ಅಲ್ಲಿ ನೋಡ್ರಿ, ಆ ಥರ ತೆಗಿಬೇಕು ನೋಡ್ರಿ. ಇಷ್ಟು ಇದು ಇರ್ತದೆ ನೋಡ್ರಿ ಅದು. ನೀರೆಲ್ಲ ಮ್ಯಾಗಿಂದ ಅಲ್ಲೇನು ದನಗಳು ಅವಲ್ರಿ, ಅಲ್ಲಿ ನೀರು ಹೊಡೆದೆ ಅಂದ್ರೆ ಒಟ್ಟು ಹೊಲಸು ಈ ಕಡೆ ಬಂದು ನಿಂದಿರ್ತದೆ ರೀ. ಇಷ್ಟು ತೆಗೆದ್ರೆ ಒಯ್ದದು ಚೆಲ್ಲಬೇಕು. ತಕ್ಕದ ನೋಡ್ರಿ ಒಟ್ಟು. ನೋಡ್ರಿ, ಆಗಳಿಟ್ಟು ಹೊಲಸಿತ್ರಿ ಇಲ್ಲಿ, ಅದಿಟ್ಟು ತಕೊಂಡ್ರು ನೋಡ್ರಿ. ಹೊಲಸು ಒಟ್ಟು ತುಂಬ್ಕೊಂಡಿನ್ರಿ ಅದು. ಇದು ಏನು ಮಾಡ್ಯದ ರೀ, ಅಷ್ಟು ಸೆಗಣಿ ಎಲ್ಲ ಬಂದು ಇಲ್ಲೇ ಸ್ಟಾಪ್ ಆಗ್ಲತ್ತೈತೆ ರೀ. ಅಂದ್ರೆ ಮ್ಯಾಲಿನ ಸೋಸಿ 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 ಅದು ಏನಲ್ಲದಲ್ರಿ, ಸೋಸಿ ಒಟ್ಟು ಈ ಕಡೆ ಬಂದು ಇಲ್ಲೇ ನಿಂದಿರ್ತೈತೆ ರೀ. ಈ ಪೂರ ಇಟ್ಟು ಇದು ಮಾಡ್ಕೊಂಡು ನೋಡ್ರಿ, ಹೊಲಸು ತೆಗೆದ್ರಿ ಇದು. ಈಗ ಮತ್ತು ಸ್ವಲ್ಪ ಚಲೋ ಕಾಣತ್ತೆ, ನೀರು ಹೋಗ್ತಾವ್ರಿ ಮತ್ತೇನು ರೀ. ಈ ಕಡೆ ನೀರು ಹೋಗ್ಲಿಕ್ಕೆ ಹಾದಿ ತಾನೇ ಆಟೋಮೆಟಿಕ್ ತಾನೇ ಹೋದ್ರೆ ನೀರು ಇಲ್ಲಿ ತಟ್ಟಿ ನಿಂದಿರ್ತವ್ರಿ ನೀರು ಒಟ್ಟು. ಇಲ್ಲಿ ನೋಡ್ರಿ, ಸ್ವಲ್ಪ ಬೆನ್ನು ತುರ್ಸಲತ್ತೈತ್ರಿ. ಬೆನ್ನಾಗ ಏನೋ ಕಡ್ದಂಗೆ ಆಲತ್ತಿತ್ತು. ಅದಕ್ಕೆ ನಾನು ಮಾಡ್ದೆ, ತೋರ್ಸಪ್ಪ ಜರ ಅಂದ್ಕೆ ಹೇಳಿದ್ರ ಲಕ್ಷ್ಮಿಗೆ. ಹೊಡೆದು ಕರ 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 ತಿರುಗಿಸಿ ಬ್ಯಾನ್ ಮಾಡಿಟ್ಟಳ್ರಿ. ಬೈದ್ರೆ ಬೈಯನ ಆಳಿ ಹೊಳಾಗ ತುರ್ಸಲ್ತಾಳ ನೋಡ್ರಿ. ಅವು ಕರ್ರ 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 ಒಮ್ಮೆ ತುರ್ಸು ಒಮ್ಮೆ ಇದು ಬಂದಪ್ಪಲೆ. ಹಂಗಾಗಿ ನಾ ಮತ್ತೆ ಬೈಯನ ಸುಮ್ಮ ಕೂತು ನೋಡ್ರಿ. ಹೆಂಗೆ ಗೊತ್ತಲತ್ತಾಳ ನೋಡ್ರಿ. ಮಳೆ ಹೊಣ್ತು, ಮಳೆ ಹೊಣ್ತು, ಮಳೆ ಹೊಣ್ತು, ಮಳೆ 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 ಮಳೆ. ಎರಡು ಜೋಗಲ ನೋಡ್ರಿ ಮಳಿ.
ಹಾಂ, ಅದು ಮೋಟ್ರ್ ಬಂದ್ ಮಾಡ್ಕೋದಕ್ಕೆ ಆ ಕಡೆ ಹೋಗಿ ಬರ್ಬೇಕಂತೆ.
ಮಳಿ ನೋಡು, ಮಳಿನೇ ತೋರ್ಸ್ಕೊಂಡ್ ನೆಗಡಿ ಬರ್ಲಾ?
ಏಹೋ!
ನೋಡ, ಮಳಿ ಅಟ್ಟದ.
ಮಳೆ ಜಗ್ಗಲೆ ಹೊಂಟದ ನೋಡ್ರಿ ಫ್ರೆಂಡ್ಸ್. ಓ, ಪೂರಾ ಮೈಯಲ್ಲಿ ತೊಯ್ತು.
ನೋಡಿ, ಕ್ಯಾ ಪಾಪಿ ಆಯ್ತು. ಹೊಟ್ಟಿ ಕಡ್ಲಿತು.
ತಿಂದಿರ ತಬಾಸ್ ತಿಂದರ ಹೊಟ್ಟೆ ಕೆಡ್ತದ.
ಕರ್ಕ ಹಚ್ಚತ್ತಳ, ಕರ್ಕ ಹಚ್ಚಗಳಿಗೆ ಹೊಟ್ಟಿ ಕಮ್ಮ.
ಹಾಂ, ನೋಡ್ರಿ, ಮಳೆ ಹೊಂಟದನ್ರಿ. ಸದ್ಯ ಬಕ್ಕಳ ಸಣ್ಣ ಹೊಂಟದ್ರಿ. ಅಷ್ಟೊಂದು ಜಗ್ಗಿಲ್ಲ ಆದ್ರು ಈಗ ಮತ್ತೆ ಕಟ್ಟಾಯ್ತು ನೋಡ್ರಿ ಮಳೆ.